ದೃತಿಯ ಜೊತೆಗೆ ಅಶ್ವಿನಿ ಮೇಡಮ್ ಅವರು. ಹೌದು, Appu ಬಾಸ್ ಅವರ ಮಗಳನ್ನ ಭೇಟಿಯಾಗಲು ಫಾರಿನ್ಗೆ ಹೋಗಿದ್ದಾರೆ ಅಶ್ವಿನಿ ಮೇಡಮ್ ಅವರು. Appu ಬಾಸ್ ಅವರು ತುಂಬಾ ಚೆನ್ನಾಗಿ ಮಗಳ ಮೇಲೆ ಆಸೆ ಕನಸನ್ನು ಇಟ್ಕೊಂಡು ಅದೇ ರೀತಿ ಮಗಳು ನನಸು ಮಾಡಿದ್ದಾರೆ ಅಂತ ಹೇಳ್ಬೋದು. ಫಾರಿನಲ್ಲಿ ವ್ಯಾಸಂಗವನ್ನ ಮುಗಿಸ್ಕೊಂಡಿದ್ದಾರೆ, ಖುಷಿಯಾಗಿದ್ದಾರೆ, ಅದ್ಭುತವಾಗಿಯೂ ಕೂಡ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಆಗಾಗ ಬರ್ತಾ ಇರ್ತಾರೆ ಭಾರತಕ್ಕೂ ಕೂಡ ಆರು ತಿಂಗಳು ಅಥವಾ ವರ್ಷಕ್ಕೊಮ್ಮೆ. ಇದೀಗ ಅಶ್ವಿನಿ ಮೇಡಮ್ ಅವರು ನೋಡಬೇಕು ಅನಿಸ್ದಾಗ್ಲೆಲ್ಲ ಅಲ್ಲಿಗೆ ಹೋಗಿ, ಅಂದರೆ ಅಮೇರಿಕಾ ಫಾರಿನ್ಗೆ ಹೋಗಿ ಮಗಳೊಟ್ಟಿಗೆ ಸಮಯವನ್ನು ಕಳೆದು ಬರ್ತಾರೆ. ಅವರು ಧೃತಿ ಅವರು ಬರೋಕ್ಕೆ ಸಾಧ್ಯವಾಗದ ಕಾರಣ ಅಶ್ವಿನಿ ಮೇಡಮ್ ಅವರೇ ಫಾರಿನ್ಗೆ ಹೋಗಿದ್ದಾರೆ, ಅಲ್ಲಿ ಮಗಳ ಜೊತೆ ಸಮಯವನ್ನು ಕಳೆದಿದ್ದಾರೆ ಅಂತ ಹೇಳ್ಬೋದು. ಅದ್ಭುತವಾದಂತಹ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ಬಹಳಷ್ಟು ಜನರಿಗೂ ಕೂಡ ನೋಡಿ ಖುಷಿಯಾಗಿದೆ. ಅಶ್ವಿನಿ ಮೇಡಮ್ ಅವರು ಸಿನಿಮಾ ಕೆಲಸಗಳಲ್ಲಿ ತುಂಬಾನೇ ಬ್ಯುಸಿಯಾಗಿರ್ತಾರೆ, ಅದೇ ರೀತಿ ಮಕ್ಕಳಿಗೂ ಕೂಡ ಸಮಯವನ್ನ ಮೀಸಲಿಡ್ತಾರೆ. ಧೃತಿ ಅವರು ಅಲ್ಲೇ ಫಾರಿನಲ್ಲಿ ಇರೋದು, ವ್ಯಾಸಂಗ ಮುಗಿದಿದೆ, ಬಹುಶಃ ಏನಾದರೂ ಕೆಲಸ ಅಥವಾ ಬೇರೆ ಏನಾದ್ರು ಓದ್ತಾ ಇರ್ಬೋದೇನೋ. ಇನ್ನು ವಂದಿತಾ ಅವರು ಬೆಂಗಳೂರಿನಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ, ಕಾಲೇಜ್ ಓದ್ತಾ ಇದ್ದಾರೆ. ಅದ್ಭುತವಾದಂತಹ ಕುಟುಂಬ. ಅಶ್ವಿನಿ ಮೇಡಮ್ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನ ಫ್ಯೂಚರ್ನಲ್ಲೂ ಕೂಡ ತೆಗಿತಾರೆ. ತುಂಬಾ ಜನರು ಕೂಡ ವೆಯ್ಟ್ ಮಾಡ್ತಿದ್ದಾರೆ ಅಶ್ವಿನಿ ಮೇಡಮ್ ಅವರ ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಬರುವಂತಹ ಸಿನಿಮಾ ಎಕ್ಕಾ ಸಿನಿಮಾ ಇತ್ತೀಚೆಗಷ್ಟೇ ಬಂದು ಅದು ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ನೆಕ್ಸ್ಟ್ ಕೂಡ ಒಳ್ಳೊಳ್ಳೆ ಸಿನಿಮಾಗಳು ಬರಲಿದೆ.